Hi friends, welcome back to my YouTube channel. ನಾನು ನಿಮ್ಮ ತೇಜು. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಸೋಮವಾರದ್ದು ಮಂಗಳವಾರದ್ದು ಫುಲ್ ವಿಡಿಯೋ ಆಗಿರುತ್ತೆ. ಡೈಲಿ ವ್ಲಾಗ್ಸು ಶಾರ್ಟ್ ವಿಡಿಯೋದಲ್ಲಿ ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ಇದು ಲಾಂಗ್ ವಿಡಿಯೋ ಮಾಡೋಣ ಅಂತ ಅದರಲ್ಲಿ ಮಿಸ್ ಆಗಿರೋ ಇದರಲ್ಲಿ ಮಾಡ್ತೀನಿ.
ಏನದು? ಫಿಶ್.
ಇಲ್ಲಿ ಬಂದುಬಿಟ್ಟು ಮ್ಯಾಟ್ ಮೇಲೆ ಫಿಶ್ ಅಂತಿದ್ರೆ ಮೋಕ್ಷಿತ್ತು ಫಿಶ್ ಫಿಶ್ ಅಂತ ಹೇಳ್ತಿದ್ದ, ಅದಕ್ಕೆ ಏನದು ಅಂತ ಕೇಳ್ತಿದ್ದೆ. ಮತ್ತು ಇಲ್ಲಿ ನಾನು ಪೌಡರ್ ಸರಿ ಮಾಡೋಕ್ಕಂತ ಇಟ್ಟಿದ್ದೆ ಒಂದು ಕಡೆ, ಮತ್ತೊಂದು ಕಡೆ ಹಾಲು ಕಾಸಕ್ಕಿಟ್ಟಿದ್ದೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಮಂಡಕ್ಕಿ ಒಗ್ಗರಣೆ ಮಾಡೋಣ ಅಂತ ಇಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಚ್ಕೊಂಡು ಇಟ್ಕೊಂಡಿದ್ದೆ.
ಈರುಳ್ಳಿ, ಹಸಿಮೆಣಸಿನ್ಕಾಯಿ
ಫಸ್ಟು ಬಾಣಲೆ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕಿ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಮತ್ತು ಇದು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಅದನ್ನು ಫ್ರೈ ಆದಮೇಲೆ ಸ್ವಲ್ಪ ಮಿಡಿಲಲ್ಲಿ ಟೊಮೊಟೊ ಸಣ್ಣದಾಗಿ ಒಂದು ಹಚ್ಚಿಕೊಂಡು ಹಾಕ್ಕೋಬೇಕು. ಅದಾದಮೇಲೆ ಅರಿಶಿನ ಉಪ್ಪು ಅದ್ರ ಮೇಲೆ ಹಾಕಿಬಿಟ್ಟು ಒಂದು ಅರ್ಧ ನಿಮಿಷ ಪ್ಲೇಟ್ ಮುಚ್ಚಿಡಬೇಕು. ಮತ್ತು ಈ ಕಡೆ ನಾನು ಬಂದುಬಿಟ್ಟು ಮಂಡಕ್ಕಿನ ಎಲ್ಲ ಹಸಲು ಮಾಡಿಕೊಂಡು ಮಂಡಕ್ಕಿ ಎಲ್ಲ ತೊಳೆದು ಬಿಟ್ಟು ಹಾಕೋಕ್ಕೆ ಇದು ಮಾಡ್ತಾಯಿದ್ದೆ. ಇಲ್ಲಿ ಬಂದುಬಿಟ್ಟು ಟೊಮೊಟೊ ಎಲ್ಲ ನೋಡಿ ಎಲ್ಲ ಅದ್ರದ್ದು ರಸ ಎಲ್ಲ ಇಳ್ಕೊಂಡಿದ್ದೆ, ಅದೆಲ್ಲ ಸ್ಪ್ರೆಡ್ ಆಗಿದ್ದೀವಿ. ಮತ್ತು ಅದಾದಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹೀಗೆ ಕಾಯಿ ತುರಿ, ಹಸೆ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಕಿದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಚಿತ್ರಾನ್ನ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಮಂಡಕ್ಕಿ ಉಸ್ಲಿಗೂ ಚೆನ್ನಾಗಿರುತ್ತೆ. ಮತ್ತು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಮುಗೀತು, ಗೊಜ್ಜು ರೆಡಿ ಆಯಿತು. ನನಗೆ ಇಲ್ಲಿಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜು ತಕ್ಕೊಂಡಿದ್ದೀನಿ. ಮತ್ತು ಮಂಡಕ್ಕಿ ಎಲ್ಲ ಇದು ತೊಳೆದು ಇಟ್ಕೊಂಡು ಹಾಕ್ತಾಯಿದ್ದೀನಿ ಎಷ್ಟು ಬೇಕೋ ಅಷ್ಟು. ಇಲ್ಲಿ ಮಂಡಕ್ಕಿ ಒಗ್ಗರಣೆ ರೆಡಿ ಆಯಿತು. ನಮ್ಮ ಮನೆಯವರು ನನ್ನ ಮಗ ತಿಂತಾ ಇದ್ದಾರೆ. ಇಲ್ಲಿ ಕಡಲೆ ಬೀಜದ ಪುಡಿ ಅಲ್ಲ, ಕಡಲೆ ಪುಡಿನ ಮಿಕ್ಸಿಗೆ ಹೊಡೆದಿದ್ದೀನಿ.
ಕಡಲೆ ಹಾಕಿದ್ದೀನಿ.
ಅದು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಬೇಕು ಅಂದರೆ ಹಾಕ್ಕೊಂಡು ತಿನ್ಬೋದು. ಮತ್ತು ಇಲ್ಲಿ ಬಂದುಬಿಟ್ಟು ನಾನು ರಾಗಿ ಮಾಲ್ಟ್, ಇದು ಎಲ್ಲ ಕಾಳದ್ದು ಮಿಕ್ಸ್, ಇದು ಮಾಲ್ಟ್ ಪೌಡರ್ನ ಕುಡಿತಾ ಇದ್ದೀನಿ. ಇಲ್ಲಿ ಒಂದು ಗ್ಲಾಸು. ನಾನು ಬೆಳಿಗ್ಗೆ ಟಿಫನ್ ಮಾಡಲ್ಲ, ಇದೊಂದು ಗ್ಲಾಸ್ ಕುಡಿದ್ಬಿಟ್ಟು ಮಧ್ಯಾಹ್ನ 1 ಗಂಟೆಗೆ ಊಟ ಮಾಡ್ತೀನಿ.
ಮತ್ತು ಮೋಕ್ಷಿತ್
ನಮ್ಮ ಮನೆಯವರು ಟಿಫನ್ ಮಾಡಿಬಿಟ್ರು. ಟಿಫನ್ ಮಾಡಿ ನಮ್ಮ ಮನೆಯವರು ಆಫೀಸ್ಗೆ ಹೋದರು. ಅದಾದಮೇಲೆ ನಾನು ಮೋಕ್ಷಿತು ಫ್ರೆಶ್ ಆದ್ವಿ. ಎಲ್ಲ ಅವನಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಇದು ಫ್ರೆಶ್ ಆದ್ವಿ. ಮತ್ತು ಅದಾದಮೇಲೆ ಮೋಕ್ಷಿತ್ಗೆ ನೋಡಿ, ಅವನಿಗೆ ಫುಲ್ ಸ್ಲೀವ್ಸ್ ಡ್ರೆಸ್ ಆಯಿತು, ಶರ್ಟ್ ಆಯಿತು, ಟೀ ಶರ್ಟ್ ಆಯಿತು. ಫುಲ್ ಸ್ಲೀವ್ಸ್ ಇದ್ದರೆ ಅವ್ನಿಗೊಂಥರ ಖುಷಿ ಆಗ್ತಾ ಇರುತ್ತೆ. ನೋಡಿ ಎಷ್ಟು ಖುಷಿ ಬೀಳ್ತದೆ, ಅವ್ನ ಮುಖದಲ್ಲೇ ಗೊತ್ತಾಗುತ್ತೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ. ಮತ್ತು ಇಲ್ಲಿ ಬಂದುಬಿಟ್ಟು ರೆಡಿ ಮಾಡಿದೆ ಅವನ್ನ. ನೀನು ಸ್ನಾನ ಮಾಡಿಸಿದ ತಕ್ಷಣ ಮಲಗಿಸ್ತೀನಿ ಅವನ್ನ ಒಂದು ಸ್ವಲ್ಪ ಹೊತ್ತು. ಮಲ್ಕೊಂಡಾದಮೇಲೆ ನಾನು ವೀಡಿಯೋ ಎಡಿಟ್ ಆಯಿತು, ಏನಾದರೂ ಹಿಂಗೆ ಕೆಲಸ ಎಲ್ಲ ಅಡುಗೆ ಮಾಡೋದು ಎಲ್ಲ ಮಾಡ್ತಾಯಿರ್ತೀನಿ. ಇಲ್ಲಿ ಬಂದುಬಿಟ್ಟು ದೇವ್ರ ಪೂಜೆ ಮಾಡೋಣ ಅಂದ್ಬಿಟ್ಟು ದೇವ್ರ ಪೂಜೆ ಇದು ಮಾಡ್ತಾಯಿದ್ದೀನಿ. ಈ ಹೂವು ಬಂದುಬಿಟ್ಟು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇರೋದು, ಓನರ್ ತಾತ ಇದ್ದಾರಲ್ಲ ಅವ್ರು ಕೊಟ್ಟೋದ್ರು, ಅದನ್ನು ಇಡ್ತಾ ಇದ್ದೀನಿ. ಇದು ನೋಡ್ರಿ, ಒಂದು ಫ್ಲವರ್ ಇಟ್ಟರೆ ಸಾಕು, ದೇವ್ರ ಮನೆ ಎಲ್ಲ ಕಳೆ ಕಳೆ ಅನ್ನಿಸ್ತಾ ಇರುತ್ತೆ. ಎಷ್ಟು ಚೆನ್ನಾಗಿ ಒಂದು ಹೂವು ಇಟ್ಟರೆ ಎಲ್ಲ ತುಂಬದಂಗಿರುತ್ತೆ ನೋಡಿ.
ಹೂವು ಇಟ್ಟು ದೀಪ ಹಚ್ಚಿ ದೇವ್ರ ಪೂಜೆ
ಪೂಜೆ ಎಲ್ಲ ಮಾಡಿದೆ. ಮತ್ತು ಮೋಕ್ಷಿತ್ನ ಮಲಗ್ಸೋಕ್ಕೆ ಅಂತ ಜೋಲಿಯಲ್ಲಿ ಹಾಕಿ ಮಲಗಿಸ್ದೆ. ಮೋಕ್ಷಿತ್ನ ಮಲಗಿಸಾದ್ಮೇಲೆ ಇವನೆಲ್ಲ ಅಳ್ಳಿತ್ತಾನಲ್ಲ, ಎಲ್ಲ ಎತ್ತಿಟ್ಟು ನೀಟಾಗಿ ಅವನ ಗೊಂಬೆಗಾಯಿತು ಏನಾಯಿತು ಎಲ್ಲ ನೀಟಾಗಿ ಎತ್ತಿಟ್ಬಿಟ್ಟೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ನಾನು ಪಟ್ಲಕಾಯಿ ಪಪ್ಪು ಮಾಡಿದ್ದೆ. ಅದು ಫುಲ್ ವಿಡಿಯೋ ಬಂದುಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ, ನೆಕ್ಸ್ಟು ಹಾಕ್ತೀನಿ, ಶೇರ್ ಮಾಡ್ತೀನಿ ಹೇಗೆ ಮಾಡೋದು ಪಟ್ಲಕಾಯಿ ಪಪ್ಪು ಅಂತ ಆಂಧ್ರ ಸ್ಟೈಲಲ್ಲಿ. ಮತ್ತು ಇನ್ನೊಂದು ಕಡೆ ಟೀ ಇಟ್ಕೊಂಡಿದ್ದೆ. ನಾನು ಹೇಳಿದ್ನಲ್ಲ ಮಧ್ಯಾಹ್ನ ಬೆಳಿಗ್ಗೆ ಮಾಲ್ಟ್ ಪೌಡರ್ ಅದು ಕುಡಿದ್ಬಿಟ್ಟು ಮಧ್ಯಾಹ್ನ ಊಟ ಮಾಡ್ತೀನಿ ಅಂತ. ಮಧ್ಯಾಹ್ನ ಇನ್ನು ಅದೇ ಮಂಡಕ್ಕಿ ಉಸ್ಲಿ ಇತ್ತಲ್ಲ ಅದನ್ನೇ ತಿನ್ಕೊತಾ ಇದ್ದೀನಿ. ಕಡಲೆ ಪುಡಿ ಹಾಕ್ಕೊಂಡು ತಿಂತಾಯಿದ್ದೀನಿ, ಚೆನ್ನಾಗಿತ್ತು. ಮತ್ತು ಇದು ಮಂಡಕ್ಕಿ ಒಗ್ಗರಣೆ ತಿಂದಾದಮೇಲೆ ಟೀ ಕುಡಿದೆ. ಟೀ ಕುಡ್ದಾದ್ಮೇಲೆ ಇನ್ನೇನು ಪಪ್ಪು ರೆಡಿಯಾಗಿತ್ತಲ್ಲ ಸಾರು, ಸಾರು ರೆಡಿಯಾಗಿತ್ತು ಸೈಡಲ್ಲಿ. ಮತ್ತು ಈ ಕಡೆ ರೈಸ್ಗೆ ಇಟ್ಟಿದ್ದೆ, ಇನ್ನೊಂದು ಕಡೆ ಟೀ ಕುಡಿತಾ ಇದ್ದೀನಿ. ಟೀ ಕುಡಿಯೋ ಅಭ್ಯಾಸ ನಿಮಗೆ ಯಾರಿಗಾದ್ರೂ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನೇನು 2 ಗಂಟೆ 3 ಗಂಟೆ ಆಯಿತು, ಮೋಕ್ಷಿತು ಎದ್ದ ಬಿಟ್ಟು ಊಟ ಮಾಡ್ಕೊಂಡು ಹೋದ್ರು ಅವ್ರ ಆಫೀಸ್ಗೆ.
ಅಷ್ಟರೊಳಗನೆ ನಮ್ಮ ಮನೆಯವರು ಬಂದು
ಮೋಕ್ಷಿತ್ ಎದ್ಮೇಲೆ ಹೀಗೆ TV ನೋಡ್ಕೊತ ಅವನಿಗೂ ಅನ್ನ ಸಾರು ಕಲಿಸ್ಬಿಟ್ಟು ತಿನ್ನಿಸ್ದೆ. ತಿನ್ಸಾದ್ಮೇಲೆ ಹೀಗೆ TV ನೋಡ್ತಾ ಇದ್ದ.
TV ಕೆಳಗಡೆ ಹಿಂಗೆ ಪ್ಲೇಸ್ ಇದೆ, ಅದ್ರ ಮೇಲೆ ಅದನ್ನ
ಮ್ಯಾಟ್ ಹಾಕ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ನೋಡ್ಕೊತ ಆಟ ಆಡ್ತಿದ್ದ, ನೋಡ್ತಿದ್ದ. ಮತ್ತು ಇನ್ನೇನು ಈವ್ನಿಂಗ್ ಆಯ್ತಲ್ಲ, ಈವ್ನಿಂಗ್ ಕಸ ಹೊಡೆದ್ಬಿಟ್ಟು ಎಲ್ಲ ಹೊರ್ಗಡೆ ಒಳಗಡೆ ಎಲ್ಲ ಕಸ ಹೊಡೆದೆ. ಅಲ್ಲಿ ಹೊರ್ಗಡೆ ಫುಲ್ಲು ಇದು ಏನದು ಗ್ಯಾಸ್ ಪೈಪ್ಲೈನ್ ಹಾಕೋಕ್ಕೆ ಎಲ್ಲ ತೆಗ್ದಿದ್ದಾರೆ ರೋಡೆಲ್ಲ ಎಲ್ಲ. ಹಾಗಾಗಿ ಫುಲ್ಲು ಧೂಳೆಲ್ಲ ಹೊರ್ಗಡೆ ಎಲ್ಲ ಒಳಗಡೆ ಎಲ್ಲ ಬರ್ತಾ ಇರುತ್ತೆ. ಈಗ ಮೋಕ್ಷಿತ್ ನೋಡ್ರಿ ಅಡ್ಡಾಡ್ಕೊಂಡು ಮಣ್ಣೆಲ್ಲ ತುಳ್ಕೊಂಡು ಈಗ ಬರೋದ್ರಿಂದ ಯಾವಾಗಲೂ ಧೂಳಿದ್ದೇ ಇರುತ್ತೆ. ಅವನು ಅದು ಕಾರಿದೆ ಅಲ್ಲ, ಅವನು ಯಾವಾಗಲೂ ಅಲ್ಲಿ ಹೊರ್ಗಡೆ ರೋಡಲ್ಲಿ ಮೇಲಕ್ಕೂ ಕೆಳಕ್ಕೂ ಅಡ್ಡಾಡ್ತಿದ್ದ. ಇವಾಗ ಬಿಡ್ತಿಲ್ಲ, ಯಾಕೆಂದರೆ ನಾನು ಅದು ಮಣ್ಣೆಲ್ಲ ಹತ್ಕೊಂಡು ಬರುತ್ತೆ, ಒಳಗಡೆ ಎಲ್ಲ ಗಲೀಜಾಗುತ್ತಂತ ನಾನೇ ಬಿಡ್ತಿಲ್ಲ. ಮತ್ತು ಅದಾದಮೇಲೆ ಇದು ದೇವ್ರ ಪೂಜೆ ಮಾಡಿದೆ, ಸಾಯಂಕಾಲ ದೀಪ ಹಚ್ಬಿಟ್ಟು ಇನ್ನೇನು ಮೋಕ್ಷಿತ್ TV ನೋಡ್ತಾ ಇದ್ದ. ಪಪ್ಪಿತ್ತಲ್ಲ ಅದಕ್ಕೇ ನಾನು ಮುದ್ದೆ ಮಾಡಿದೆ, ರಾಗಿ ಮುದ್ದೆ ಮತ್ತು ಇದು ಪಟ್ಲಕಾಯಿ ಪಪ್ಪು ತಿಂದ್ವಿ.
ರಾಗಿ ಮುದ್ದೆ
ರಾತ್ರಿ ಸೋಮವಾರದ ನೈಟ್ ಮುಗೀತು. ಇನ್ನು ಮಂಗಳವಾರದ್ದು ಬೆಳಿಗ್ಗೆನೂ ಕಂಟಿನ್ಯೂಷನ್ ಇದೇ ವಿಡಿಯೋಲ್ಲೇ ಹಾಕ್ತೀನಿ.
ಸೇಮ್ ಆ್ಯಸ್ it is.
ಬೆಳಿಗ್ಗೆ ಎದ್ಬಿಟ್ಟು ಕಸ ಹೊಡೆದ್ಬಿಟ್ಟು ಮೋಕ್ಷಿತ್ಗೆ ಹಾಲು ಕಾಸು ಕೊಟ್ಟು, ಇನ್ನೊಂದು ಕಡೆ ನನಗೆ ರಾಗಿ ಮಾಲ್ಟ್ ಅದೇ ಎಲ್ಲ ಕಾಳು ಮಿಕ್ಸ್ ಮಾಲ್ಟ್ ಪೌಡರ್ದಲ್ಲಿ ರಾಗಿ ಇದು ಏನದು ಸರಿ ಮಾಡ್ಕೊಂಡು ಕುಡಿತೀನಿ.
ಮೋಕ್ಷಿತ್ಗೆ
ಎದ್ದೇಳೋಕ್ಕೂ ಮುಂಚೆ ಹಾಲು ಕಾಸಿಟ್ಟಿಟ್ರೆ ಎದ್ದ ತಕ್ಷಣ ನೀರು ಕುಡಿದು ಹಾಲು ಬೇಕು ಅಂತ ಕೇಳ್ತಾನೆ. ಆಮೇಲೆ ಕೊಟ್ಬಿಟ್ಟು ಈಗ ನಾನು ರಾಗಿ ಅದೇ ಸರಿ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೇನು ತರಕಾರಿ ಉಪ್ಪಿಟ್ಟು, ಇಲ್ಲಿ ವೆರೈಟಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ರಾಗಿ ಉಪ್ಪಿಟ್ಟು ಮಾಡಿದ್ದೀನಿ. ಅದು ಬಂದುಬಿಟ್ಟು ನಾನು ವೀಡಿಯೋ ಮಾಡಲಿಲ್ಲ ಫುಲ್ಲು ಹೇಗೆ ಅಂತ. ನಾನು ಒಂದು ಸಲ ಟೇಸ್ಟ್ ಮಾಡಿಬಿಟ್ಟು ನೋಡಿ ಹೇಳೋಣ ಅಂತ ಮಾಡಿರಲಿಲ್ಲ. ಇನ್ನೊಂದು ಸಲ ಮಾಡಿದಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನಾನು ಯಾವುದೋ ವೀಡಿಯೋದಲ್ಲಿ ನೋಡಿದ್ದೆ ರಾಗಿ ಉಪ್ಪಿಟ್ಟು ಮಾಡೋದು, ಹಾಗಾಗಿ ನೋಡೋಣ ಫಸ್ಟ್ ನಾನು ಟೇಸ್ಟ್ ಮಾಡಿ ಚೆನ್ನಾಗಿದೆಯೋ ಇಲ್ಲ ಅಂತ ಆಮೇಲೆ ಶೇರ್ ಮಾಡೋಣ ಅಂತ ಮಾಡಿ ವಿಡಿಯೋ ಮಾಡಲಿಲ್ಲ, ಇನ್ನೊಂದು ಸಲ ಮಾಡಿದಾಗ ಮಾಡ್ತೀನಿ. ಹಾಲು ಬಂದು ಮತ್ತು ಹಾಲು ಕಾಸಿದೆ. ಹಾಲು ಕಾಸ್ಮೇಲೆ ಇನ್ನು ಮೋಕ್ಷಿತ್ ಇನ್ನೂ ಮಲಗಿದ್ದ, ಎದ್ದಳು ಅಂದರೆ ಎದ್ದಾಳಿಲ್ಲ. 9 ಗಂಟೆ ಆದರೂ ಎದ್ದಿರಲಿಲ್ಲ ಅವತ್ತು ಯಾಕೋ. ಮತ್ತು ಇನ್ನೇನು ನೋಡಿರಿ, ಇಲ್ಲಿ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ನಲ್ಲ, ಹೀಗೆ ಉಪ್ಪಿಟ್ಟು ಮಾಡಿದ್ದೆ. ರಾಗಿ ಎಲ್ಲ ಹಾಕಿದ್ದೆ ಈ ರಾಗಿ ಉಪ್ಪಿಟ್ಟಿಗೆ.
ತರಕಾರಿನೂ
ನೋಡಿ, ಉಪ್ಪಿಟ್ಟು ರವೆ ಹುರ್ಕೊಂಡಾದ್ಮೇಲೆ ರಾಗಿ ಹಿಟ್ಟನ್ನ ಸ್ವಲ್ಪ ಹಾಕ್ಬಿಟ್ಟು ಹುರ್ಕೋಬೇಕು. ಇದು ಫುಲ್ ವೀಡಿಯೋ ನೆಕ್ಸ್ಟ್ ಟೈಮ್ ಮಾಡ್ತೀನಿ ಖಂಡಿತವಾಗ್ಲೂ. ಫಸ್ಟ್ ಸ್ಟಾರ್ಟಿಂಗ್ ಮಾಡಿದಾಗ ಸ್ವಲ್ಪ ಉಂಡುಂಡೆ ಕಟ್ಬಿಡ್ತತೆ ಅದು ರಾಗಿ ಹಿಟ್ಟಿಂದು, ಅದಕ್ಕೆ ನಾನು ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಮಾಡ್ತೀನಲ್ಲ, ಅವಾಗ ತೋರಿಸ್ತೀನಿ. ಇದು ಬಂದುಬಿಟ್ಟು ಮತ್ತು ಅದೇ ಮಾಲ್ಟ್ ಪೌಡ್ರ್ ಅಂತ ಹೇಳಿದ್ನಲ್ಲ, ಅದನ್ನು ಬೆಳಗ್ಗೆ ಮಾರ್ನಿಂಗ್ ಒಂದು ಗ್ಲಾಸ್ ಕುಡಿತೀನಿ ನಾನು. ಮತ್ತು ಇನ್ನು ಉಪ್ಪಿಟ್ಟು ಮೋಕ್ಷಿತ್ತು ಮತ್ತು ಅವರ ಅಪ್ಪಾಜಿ ತಿಂದ್ಕೊಂಡ್ರು. ತಿಂದಾದಮೇಲೆ ಮಿಕ್ಕಿದ್ದನ್ನ ನಾನು ಹಾಟ್ ಬಾಕ್ಸ್ನಲ್ಲಿ ಎತ್ತಿಟ್ಕೊಂಡಿದ್ದೆ. ಮಧ್ಯಾಹ್ನ ನಾನು ತಿಂತೀನಲ್ಲ 1 ಗಂಟೆಗೆ, ಅದಕ್ಕೆ ಎತ್ತಿಟ್ಕೊಂಡಿದ್ದೆ ಬಾಕ್ಸಲ್ಲಿ.
ನೋಡಿ ಹೇಗಿದೆ ಇದೆ ರಾಗಿ ಉಪ್ಪಿಟ್ಟು. ನೋಡೋಕ್ಕೆ ಚೆನ್ನಾಗಿದೆ, ಟೇಸ್ಟೂ ತುಂಬ ಚೆನ್ನಾಗಿತ್ತು. ಇನ್ನೊಂದು ಸಲ ಮಾಡಿದಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಹೇಗೆ ಮಾಡೋದು ಅಂತ ಈ ವಿಡಿಯೋನ, ಉಪ್ಪಿಟ್ಟು, ರಾಗಿ ಉಪ್ಪಿಟ್ಟನ್ನ. ನೋಡಿ, ನೋಡೋಕ್ಕೆ ಎಲ್ಲ ಕಲರ್ಫುಲ್ಲಾಗಿವೆ, ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣ್ತಿದೆ. ಮತ್ತು ಮೋಕ್ಷಿತ್ತು ಎಲ್ಲ ಅವರಪ್ಪ ಹೋದರು ಆಫೀಸ್ಗೆ. ಮತ್ತು ಇವನು ಬಂದುಬಿಟ್ಟು ಮಂಡಕ್ಕಿ ಕೊಡು ಅಂದ. ಮಂಡಕ್ಕಿ ಕೊಟ್ಟಿದ್ರೆ ಮನೆಯೆಲ್ಲ ಅಳ್ಕೊಂಡಿದ್ದ. ಆಮೇಲೆ ಇನ್ನೇನು ಮತ್ತು ಮಧ್ಯಾಹ್ನ ಆಯ್ತಲ್ಲ, ಅನ್ನ ಮಾಡಿದೆ. ಅನ್ನ ನೆನೆದೆ ಪೊಪ್ಪಿತ್ತು ಅಂದ್ಬಿಟ್ಟು ಅನ್ನ ಮಾಡಿದ್ದೆ. ಇನ್ನೊಂದು ಸೈಡಲ್ಲಿ ಟೀ ಇಟ್ಕೊಂಡಿದ್ದೀನಿ. ಮೋಕ್ಷಿತ್ಗೆ ಉಪ್ಪಿಟ್ಟು, ಬೆಳಿಗ್ಗೆ ಉಪ್ಪಿಟ್ಟು ಹಾಟ್ ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ನಲ್ಲ, ಅವ್ನು ನನಗೂ ಬೇಕು ಅಂದ. ಉಂಡು ಅವನು ತಿಂದು ನಾನು ಊಟ ಮಾಡಿಕೊಂಡು ಅವನ್ನ ಮಲಗಿಸ್ದೆ. 1 ಗಂಟೆ ಆಗಿತ್ತು ಅಷ್ಟೊತ್ತಿಗೆ. 1 ಗಂಟೆಗೆ ಮಲ್ಕೊಂಡ. ಮತ್ತು ನೆಕ್ಸ್ಟು ಬೆಳಗ್ಗೆ ಎದ್ಬಿಟ್ಟು ಇಡ್ಲಿ ಮಾಡೋಣ ಅಂತ ಉದ್ದಿನಬೇಳೆ ಅಕ್ಕಿ ನೆನೆ ಹಾಕಿದ್ದೆ.
ಮತ್ತು ಮೋಕ್ಷಿತ್ತು ಎದ್ದಾಳ್ದ, ಅದೇ ಅದು ಸ್ಪಂಜ್ ಇಟ್ಕೊಂಡು ಫೋನ್ ಥರ ಮಾತಾಡ್ತಿದ್ದ. ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಾಯಿದ್ದ.
ಮಧ್ಯಾಹ್ನನೇ ಊಟ ಮಾಡಿ ಮಲಗಿದ್ದ, ಹಾಗಾಗಿ ಇನ್ನೇನು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಕೊಡೋಣ ಅಂತಂದ್ಬಿಟ್ಟು ಹಾಲು ಕಾಸಿದ್ದೆ. ಹಾಲು ಕಾಸಿ ಮತ್ತು ಆ್ಯಪಲ್ ಬೇಕು ಅಂದ, ಹಚ್ಕೊಟ್ಟೆ. ಆ್ಯಪಲ್ ಹಚ್ಕೊಟ್ಟೆ, ತಿಂದ. ಮತ್ತು ಇನ್ನೇನು ಈವ್ನಿಂಗ್ ಆಗಿತ್ತಲ್ಲ, ಎಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು ದೇವ್ರ ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಎಲ್ಲ ಹಚ್ಬಿಟ್ಟೆ. ದೀಪ ಹಚ್ಬಿಟ್ಟು ಇಲ್ಲೇ ಮಂಗಳವಾರ ಇದು ಚೌಡೇಶ್ವರಿ ದೇವಸ್ಥಾನ ಇತ್ತು ನಮ್ಮ ಇಲ್ಲೇ, ಹಾಗಾಗಿ ಹೋಗಿ ಬರೋಣ ಅಂದ್ಕೊಂಡು ಹೋದ್ವಿ. ನಾನು ಮತ್ತು ಮೋಕ್ಷಿತ್ತು ಮತ್ತು ಅಮೂಲು ಅಂತ ಹೇಳ್ತಿದ್ನಲ್ಲ ಅವಳು, ಅವರಮ್ಮ ಹೋಗಿದ್ವಿ. ಮತ್ತು ಇನ್ನೊಂದು ಚಿಕ್ಕ ಪಾಪನ ಕರ್ಕೊಂಡು ಹೋಗಿದ್ವಿ, ಇಲ್ಲೇ ನಮ್ಮ ಮನೆ ಹತ್ರ ಇರೋರನ್ನ. ನೋಡಿ, ಎಲ್ಲ ಹೋಗ್ತಾ ಇದ್ದೀವಿ. ಮೋಕ್ಷಿತ್ ಮುಂಚೆನೇ ಓಡೋಗ್ತಿದ್ದಾನೆ ಸುಮ್ಮನೆ. ಇಲ್ಲಿ ಒಂದು ಪಾರ್ಕ್ ಇದೆ, ಗಣೇಶನ ಗುಡಿ ಅಂತ, ಅಲ್ಲಿ ಪಾರ್ಕಲ್ಲಿ ಆಟ ಆಡ್ತಿದ್ದ ಮುಂಚೆನೇ ಬಂದುಬಿಟ್ಟು. ನಾವು ಬಂದು ಅವ್ನ ಕರ್ಕೊಂಡು ಬಂದ್ವಿ. ಒಂದು ಅಂಕಲ್ ಇದ್ದರು, ಅವ್ರು ಕರ್ಕೊಬಂದಿದ್ರು. ಮತ್ತು ಅವ್ರ ಮೋಕ್ಷಿತ್ನ ಕರ್ಕೊಂಡು ಹೋದ್ವಿ ನಾವು ದೇವಸ್ಥಾನಕ್ಕೆ. ಅಲ್ಲಿ ನೋಡಿದ್ರೆ ದೇವಸ್ಥಾನ ಕ್ಲೋಸ್ ಆಗಿತ್ತು.
We are going to temple.
ಇವಳೆ ಅಮ್ಮಲು ನಿಮಗೆಲ್ಲ ಗೊತ್ತೇ ಇರುತ್ತೆ. ಹೋಗ್ತಾ ಇದ್ದೀವಿ ನಾವು ದೇವಸ್ಥಾನಕ್ಕೆ. ನೋಡಿ, ಇದು ಚಿಕ್ಕ ಪಾಪು ಅಂದಲ್ಲ, ಇವಳು ಚಿಕ್ಕ ಪಾಪುನ ಕರ್ಕೊಂಡು ಹೋಗಿದ್ವಿ.
ನೋಡಿ, ಇಲ್ಲಿ ದೇವಸ್ಥಾನ ಕ್ಲೋಸ್ ಆಗಿತ್ತು. ಹಾಗೆ ಹೊರ್ಗಡೆನೆ ಕೈ ಮುಕ್ಕೊಂಡು ಹೀಗೆ ಎಲ್ಲ ಪ್ರದಕ್ಷಿಣೆ ಹಾಕ್ಬಿಟ್ವಿ. ಈ ಕಡೆ ಬಂದುಬಿಟ್ಟು ಇಲ್ಲಿ ನಾಗರಕಲ್ಲು ಮತ್ತು ಇದು ಬನ್ನಿ ಮರ ಎಲ್ಲ ಇದೆ. ನೋಡಿ, ಇದೇ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ, ಚೌಡಮ್ಮ ಅಂತ. ಬಾಗ್ಲು ಹಾಕಿದ್ರು ಅಲ್ಲೇ ಹೊರ್ಗಡೆನೆ ಕ್ಲೋಸ್, ಹೊರ್ಗಡೆನೆ ಕೈ ಮುಕ್ಕೊಂಡು ಬಂದ್ವಿ. ಅಲ್ಲೇ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಕ್ಕೊಂಡೆ ನೋಡಿ. ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡ್ವಿ. ಸೊಳ್ಳೆ ಮಾತ್ರ ಭಾರಿ ಕಡಿತಿದ್ವು, ಹಾಗಾಗಿ ಇನ್ನೇನು ಎದ್ದು ಬಂದ್ವಿ. ಇಲ್ಲೇ ಪಾರ್ಕ್ ಅನ್ನಲ್ಲ, ಪಾರ್ಕಲ್ಲಿ ಗಣೇಶನ ಗುಡಿ ಇತ್ತು. ಗಣೇಶನಿಗೂ ಹಂಗೆ ಕೈ ಮುಕ್ಕೊಂಡು ಬಂದ್ವಿ. ಈ ಕಡೆ ನಮ್ಮ ಮನೆ ಸೈಡ್ ಬಂದ್ವಿ. ಮತ್ತು ಮನೆಗೆ ಬಂದಾದಮೇಲೆ ಇಡ್ಲಿಗೆ ರುಬ್ಬೋಕಂತ ಉದ್ದಿನಬೇಳೆ ಎಲ್ಲ ನೆನೆ ಹಾಕಿದ್ನಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಬಿಡ್ತಾಯಿದ್ದೀನಿ. ಮೋಕ್ಷಿತ್ತು ಅದೇ ಪಾಪು ಕರ್ಕೊಬಂದಿದ್ನಲ್ಲ, ಅವ್ರ ಮನೆಗೆ ಹೋಗಿದ್ದ, ಹಾಗಾಗಿ ನನಗೆ ಸ್ವಲ್ಪ ಫ್ರೀ ಇತ್ತು. ಇನ್ನೇನು ಮಿಕ್ಸಿಗನ್ನು ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಡ್ಲಿಗೆ ಎಲ್ಲ ರುಬ್ಕೊತಾ ಇದ್ದೀನಿ. ಪಾತ್ರೆಯಲ್ಲಿ ಎಲ್ಲ ಹಾಕಿಟ್ಟಿದ್ದೆ. ಮತ್ತು ಅದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಇದು ಕುಟ್ಟಾಣಿ ಇದು ರೋಲ್ ಥರ ಇರುತ್ತಲ್ಲ, ಅದನ್ನು ತಗೊಂಡು ಅದ್ರ ಮೇಲೆ ತೂಕ ಇರೋದು ಅಂಥದ್ದು ಇಟ್ಟರೆ ಚೆನ್ನಾಗಿ ಉಬ್ಬುತ್ತಂತೆ ಹಿಟ್ಟು. ಹಾಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಸ್ವಲ್ಪ ಅನ್ನ ಇತ್ತ, ಏನು ಮಾಡೋದು, ಸ್ವಲ್ಪ ಐತೆ ಅನ್ನ ಅಂದ್ಕೊಂಡು, ಸಾರು ಸಮೇತ ಇರಲಿಲ್ಲ, ಹಾಗಾಗಿ ಏನಾದರೂ ಮಾಡೋಣ ಅಂದ್ಕೊಂಡು ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಬಾಣಲಿ ರೊಟ್ಟಿ ಕ್ಯಾರೆಟೆಲ್ಲ ಸಣ್ಣದಾಗಿ ತುರ್ಕೊಬಿಟ್ಟು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಚ್ಕೋಬೇಕು ಸಣ್ಣದಾಗಿ ಉದ್ದಕ್ಕೆ ಹಚ್ಕೊಂಡಿರೋ. ಮತ್ತು ಇದು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಸ್ವಲ್ಪ, ಮತ್ತು ಕಡಲೆ ಹಿಟ್ಟು ಸ್ವಲ್ಪ ಎಲ್ಲ ಹಾಕ್ಕೊಂಡು, ಜೀರಿಗೆ ಅಜ್ವಾನ ಎಲ್ಲ ಹಾಕ್ಕೊಂಡು ರೊಟ್ಟಿ ಮಾಡಿದೆ, ಬಾಣಲಿ ರೊಟ್ಟಿನ. ಇಲ್ಲಿ ಬಂದುಬಿಟ್ಟು ಇವನು ಮೋಕ್ಷಿತ್ ನನಗೆ ಮಂಡಕ್ಕಿ ಕೊಡು ಅಂತ ಇದ್ದ, ಹಾಗಾಗಿ ಮಂಡಕ್ಕಿ ಎಲ್ಲ ಹಾಕ್ಕೊಟ್ಟಿದ್ದೆ. ಅಲ್ಲಿ ಕುತ್ಕೊಂಡು ತಿಂತಾ ಇದ್ದ.
ಮತ್ತು ಎಲ್ಲ ಮನೆಯೆಲ್ಲ ಆಟ ಸಾಮಾನಲ್ಲಿ ಹರಡ್ಬಿಟ್ಟಿದ್ದ. ನೋಡಿ ಫ್ರೆಂಡ್ಸ್, ಹೆಂಗೆ ತಿಂತಿದ್ದಾನೆ ಅಲ್ಲಿ. ಅದು ಏನದು ಸೆಲ್ಫ್ ಇದೆಯಲ್ಲ, ಅದರಲ್ಲಿ ಕುತ್ಕೊಂಡು ಅಲ್ಲೇ ತಿನ್ನೋದಂತೆ, ಅಲ್ಲೇ ಮಲ್ಗೋದಂತೆ, ಹಾಗೆ ಮಾಡ್ತಿದ್ದಾನೆ.
ಮುಂಚೆ ಅಂತೂ ಇವನು ತುಂಬ ಕಾಟ ಕೊಡೋನು, ಇವಾಗೇನು ಅಷ್ಟೊಂದು ಕಾಟ ಕೊಡೋದಿಲ್ಲ. ಏನೇ ಕೊಟ್ಟರು ಸುಮ್ಮನೆ ತಿನ್ಕೊಂಡು ಇರೋದು, ಏನು ಕೇಳಿದ್ರು ಕೊಡ್ತೀವಲ್ಲ, ಹಾಗಾಗಿ. ಮತ್ತು ಎಲ್ಲನ ಆಟ ಬೇರೆಯವ್ರ ಮನೆಗೆಲ್ಲ ಆಟ ಆಡ್ಕೊಂಡು ಬರ್ತಾನೆ. ಅವನಾಗ ಅವ್ನು ಹೋಗ್ತಾನೆ, ಅವನಾಗ ಅವ್ನು ಬರ್ತಾನೆ. ಬಾ ಅಂತ ಹಠ ಮಾಡೋದು ಏನಿಲ್ಲ, ಹೋಗ್ತೀನಿ ಅಂತಲೂ ಹಠ ಮಾಡಲ್ಲ. ಮತ್ತು ಅದಾದಮೇಲೆ ನೋಡಿ ಬಾಂಡಿ ರೊಟ್ಟಿ ಮಾಡಿದ್ದೆ, ಅದನ್ನು ತಿಂದ್ವಿ ನೈಟು. ಇದೇ ಊಟ ಮಾಡಿಕೊಂಡು ಇನ್ನೇನು ಬೆಳಗ್ಗೆ ಇಡ್ಲಿ ಚಟ್ನಿ ಮಾಡಬೇಕು ಅಂತ ಕಡಲೆ ಬೀಜ ಎಲ್ಲ ಇವಾಗಲೇ ಹುರ್ಕೊಂಡಿದ್ದೆ ಚಟ್ನಿಗೆ ಅಂತ.
ನೈಟೇ ಹುರಿದಿಟ್ಕೊಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತ ಇವಾಗೆ ಹುರಿದಿಟ್ಕೊಬಿಟ್ಟೆ.
ನೋಡಿ ಬಾಂಡಿ ರೊಟ್ಟಿ ಹೀಗೆ ಬಂದಿದ್ದಾವೆ, ಬಾಂಡಿಯಲ್ಲೇ ತಟ್ಟೋದು ನಾನು ಬಾಂಡಿ ರೊಟ್ಟಿನ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.
Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tune, tata, bye bye.